ಜಾಸ್ತಿ ಸ್ಪೀಡ್ ಇಡಬೇಡ, ಸ್ಲೋ ಇಟ್ಟು ಹಂಗೆ ತಿರುವಾಡಿಕೊಂಡು ಮ್ಯಾಲೆ ಮುಚ್ಚಿ.
ಸ್ಲೋ ಇಟ್ಟು
ಒಂದೇ ಉಸಿರಂತೆ ಇನ್ನು ನಾನು ನೀನು.
ಟೈಮ್ ಬರುತ್ತೆ ನಮಗೂ, ಟೈಮ್ ಬರುತ್ತೆ ನಮಗೂ, ಒಳ್ಳೆ ದಿನ ಬಂದೇ ಬರುತ್ತೆ. ಟೈಮ್ ಬರುತ್ತೆ ನಮಗೂ, ಟೈಮ್ ಬರುತ್ತೆ.
ಹಾಯ್, ಹಲೋ, ನಮಸ್ತೆ.
ಹಾಯ್, ಹಲೋ, ನಮಸ್ತೆ, welcome back our Belagavi couples YouTube channel.
Welcome back our Belagavi couples YouTube channel.
ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ಇವತ್ತೇನೋ ಇನ್ನೊಂದು ಸ್ಪೆಷಲ್ ಮಾಡತ್ತಾಳಂತ ನೋಡೋಣ ಬರ್ರಿ. ನಿನ್ನೆ ಮುದ್ದೆ, ರಾಗಿ ಮುದ್ದೆ ಚಿಕನ್ ಸಾರು ಮಾಡಿದ್ದಳು. ಇವತ್ತು ಇನ್ನೊಂದು ಸ್ಪೆಷಲ್ ಏನೋ ಮಾಡ್ತಾಳಂತ. ಅದು ಆಕಿಗೆ ಬರಂಗಿಲ್ಲ, ನಾ ಹೇಳ್ಕೊಡ್ತೇನೆ, ಆಕೆ ಮಾಡ್ತಾಳೆ. ಬರ್ರಿ ನೋಡೋಣ ಹೆಂಗೆ ಮಾಡ್ತಾಳಂತ. ನೋಡ್ರಿ, ಇಲ್ಲಿ ಬಟಾಟೆ ಕುದಿಯಾಕಿಟ್ಟಾಳ ಈ ಸೈಡ. ಇಲ್ಲಿ ನನಗೆ ಚಹಾ ಕಾಯಿಸ್ಕೊಟ್ಟಾಳ. ಈಗ ಮೆಣಸಿನ್ಕಾಯಿ ಕಟ್ ಮಾಡತ್ತಾಳ. ಆ ಸ್ಪೆಷಲ್ ಏನಂದ್ರೆ ಇಲ್ಲೇ ಐತೆ ನೋಡ್ರಿ, ಚೀಸ್,
Cheese ಅಲ್ಲ, ಸಾಬುದಾನಿ,
ಸಾಬುದಾನಿ. ಸಾಬುದಾನಿ ಇದೇನ ಶೇಂಗಾ ಪೌಡರ್.
ಶೇಂಗಾ ಪೌಡರ್.
ಇಷ್ಟೆಲ್ಲ ಬೇಕಿದಕ್ಕೆ ಶೇಂಗಾ ಪೌಡ್ರ, ಸಾಬುದಾನಿ, ಮೆಣಸಿನ್ಕಾಯಿ, ಉಪ್ಪು ಇಷ್ಟಿದ್ರಾತ.
ಇನ್ನ ಬೇರೆ ಮಾಡ್ತಾರ, ಆದ್ರ ನೀ ನಿನ್ಗತೆ ಮಾಡೋಣತಿ, ಅದು ಬರಂಗಿಲ್ಲ.
ಇದು ನಮ್ಮವ್ವ ಮಾಡ್ದಂಗೆ ಮಾಡ್ಬೇಕು. ಮಹಾರಾಷ್ಟ್ರದಾಗ ಇದ್ದಾಗ ನಮ್ಮವ್ವ ಮಾಡ್ತಿದ್ದಳು, ಭಾರಿ ಟೇಸ್ಟ್ ಇರ್ತಿತ್ತು. ಉಪವಾಸ ಇದ್ದಾಗ ಅದೆಲ್ಲ ಮಾಡ್ತಾಳೆ, ಅದು ನಾವು ಸ್ವಲ್ಪ ತಿಂತಿದ್ದೇವೆ. ಅದು ಟೇಸ್ಟ್ ನೋಡಿ ಇನ್ನೂವರೆಗೂ ಭಾರಿ ಇಷ್ಟ ಆಗ್ತೈತೆ ಅದು. ಅದ್ರ ಸಲುವಾಗಿ ಇವತ್ತು ಈಕಿಗೆ ಮಾಡಕ್ಕೆ ಹಚ್ಚೀನಿ, ನೋಡೋಣ ಹೆಂಗೆ ಮಾಡ್ತಾಳಂತ. ನೀ ಚಾ ಕುಡ್ದಿ? ಎಲ್ಲ ನನ್ನ ಬಿಟ್ಟ ಕುಡಿತಾಳೆ, ಎಲ್ಲ ತಿನ್ನೋದು ಉಣ್ಣೋದು ಕುಡಿಯೋದು ಎಲ್ಲ ನನ್ನ ಬಿಟ್ಟ ಮಾಡ್ತಾಳ್ರಿ.
ಲೇಟ್ ಮಾಡಿ ಹೇಳ್ತಿ, ಮತ್ತೇನು ನಾರ ಏನು ಮಾಡಲಿ?
ಲೇಟಾಗಿದ್ರೆ ತಡಿಬೇಕು, ನಿಂದಿರ್ಬೇಕು.
ನೀ 10 ಗಂಟೆಗೆ ಹೇಳ್ತಿ, 10 ಗಂಟೆ ತನಕ ಚಾ ಕುಡಿಯೋದು.
10 ಗಂಟೆ ಎಲ್ಲ 12 ಗಂಟೆ, 1 ಗಂಟೆ, ರಾತ್ರಿ 11, 12, 1 ಗಂಟೆ ಆದ್ರೂ ಕಾಯ್ಬೇಕು, ಹೌದಲ್ರಿ?
ಆಗೋದಿಲ್ಲ, ಆಗೋದಿಲ್ಲ ನಮಗೆ.
ಅದು ಹಿಂದಕಿನ ಕಾಲದ ಪದ್ಧತಿ ಇತ್ತು, ಗಂಡ ತಿನ್ನೋವರೆಗೂ ಉಣ್ಣೋವರೆಗೂ ಕುಡಿಯೋವರೆಗೂ ಏನು ಮಾಡಬಾರ್ದು ಅಂತೇಳಿ. ಈಗ ಯಾರು ಕಾಯ್ತಾರ್ರಿ? ಮಸಿನಾಗ 5 ಗಂಟೆಗೆ ಎದ್ದು ಅನ್ನ ಸಾಂಬಾರು ತಿನ್ನೋ ಮಂದಿ ಐತಿ.
5 ಗಂಟೆಗೆ ತಿಂತೀನಿ.
ಯಾವಾಗ ತಿಂದು ಯಾರಿಗೆ ಗೊತ್ತು, ನಾ ಎದ್ದಿದ್ದೆ ಈಗ. ರೊಟ್ಟಿ ಕುದಿಯಾಕತ್ತಾವ. ಅಷ್ಟ್ರಾಗ ಇಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡ್ಯಾಳ, ಸಾಬುದಾನಿ ಅದಾವ, ಇದ್ರಾಗ ಮಿಕ್ಸ್ ಮಾಡಿದ್ದೇನೆ.
ಏನು ಮಿಕ್ಸ್ ಮಾಡಿ? ಶೇಂಗಾ.
ಶೇಂಗಾ ಪೌಡರ್ ಮಿಕ್ಸ್ ಮಾಡು.
ಎಲ್ಲ ಹಾಕು.
ಏ ಎಲ್ಲ ಭಾಳ ಆಗ್ತೈತಿ.
ಹಾಕು. ಅದು ಶೇಂಗಾ ಪೌಡ್ರ್ ಜಾಸ್ತಿ ಇದ್ರೇನ ಟೇಸ್ಟ್ ಕೊಡ್ತೈತೆ ಅದು. ಹಾಕು, ಅದು ಇಷ್ಟು ಹಾಕ್ಬಿಡು.
ನೋಡೋಣ ತಡಿಲ್ಲ.
ನೋಡೋಕೆ ಏನಾರು ಹಾಕ. ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕು, ಸ್ವಲ್ಪ ಹಾಕು. ಹ್ಞೂ, ಇನ್ನೊಂದು ಸ್ವಲ್ಪ.
ಇರ್ಲಿ ಬಿಡು, ಭಾಳ ಜಾಸ್ತಿ ಅದ್ರ ಮತ್ತೆ ತಿನ್ನಕ್ಕಾಗಲ್ಲ.
ಬಾಯಿ ತುಂಬ ಇರಬೇಕು. ಓಕೆ, ನೆಕ್ಸ್ಟ್ ಬಟಾಟೆ ಕುದ್ದಾವೆ ನೋಡ.
ತಡಿ.
ಕುದ್ದಾವ, ಅದಕ್ಕೆ ತಣ್ಣೀರು ಹಾಕೊಳತ್ತಾಳ. ತಣ್ಣೀರು ಹಾಕ್ಕೊಂಡ ಇನ್ನೂ ಕುದ್ದಿಲ್ಲ ನೋಡದು, ಇನ್ನೂ ಕುದ್ದಿಲ್ಲ. ಕುರ್ನ ಪೀಸ್ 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 ಮಾಡ್ಬೇಕು ಅಂದ್ರೆ.
ಸಾಕು.
ಬಿಡಿ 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 ಬಿಡಿ,
ಇನ್ನೊಂಚೂರು.
ಬೇಡ ಬೇಡ ಬೇಡ. ಓಕೆ, ಇದ್ಯಾವುದೋ ಗಿಡ ಹಚ್ಚಿದಾಳ ನೋಡ್ರಿಕಿ, ಟಿವಿಗೆ ಅಲಂಕಾರ ಮಾಡಿದಾಳ.
ಆಹಾ, ಇಲ್ಲಿದೆ ನೋಡಿ ಕಿತಾಪತಿ ಕಿತಾಪತಿ ಪರಂಧಾಮ ನಾನೇ.
ನಿನ್ನೆ ಒಂದು ಪಿಕ್ಚರ್ ನೋಡಾತಿದ್ವಿ, ಯಾವುದದು ನನ್ನವಳು ನನ್ನವಳು ಅಂತ.
ಗೊತ್ತಿರ್ಲಿಲ್ಲ ಅವನೇ ಹೇಳ್ಕೊಟ್ಟಿದ್ದು.
ಇದು ಯಾವ ಪಿಕ್ಚರ್ ಅಂತ ನೀವು ಕಮೆಂಟ್ ಮಾಡಿರಿ.
ರೇ ಪಾಸು, ಸುಖ ಸಂಸಾರ ಮಾಡೋದಕ್ಕೆ ಹೆಂಡತಿ ಹೇಗಿರ್ಬೇಕು ಅಂತ ಕೇಳಿದ್ರಿ, ಹೇಳಿದೆ. ಗಂಡ ಹೇಗಿದ್ರೆ ಹೆಂಡತಿ ಸುಖವಾಗಿರ್ತಾಳೆ ಅಂತ ಕೇಳಿದ್ರೆ ಅದನ್ನು ಹೇಳ್ತಾ ಇದ್ದೆ. ನೀವೇ ಕೇಳಿಲ್ಲ, ನನ್ನೇ ಕಾಜಿ ಪಿಂಜಿ ಅಂತೀರಾ?
ಬಾ ಬಾ.
ಹೆಂಡತಿ ಸಂತೋಷ ಕಟ್ಕೊಂಡು ಇವ್ರಿಗೇನಾಗ್ಬೇಕಾಗಿತ್ತು? ಇವ್ರು.
ಈಗ ಅಡುಗೆ ಕಾರ್ಯಕ್ರಮ ಶುರು. ಇದಕ್ಕೆ ಹೆಸರು ಏನಂತಾರೆ ಅನ್ನೋದು ಗೊತ್ತೇನು ನಿಂಗೆ?
ಸಾಬುದಾನಿ ಉಪ್ಪಿಟ್ಟ.
ಹಾಂ, ಸಾಬುದಾನಿ ಉಪ್ಪಿಟ್ಟು? ಸಾಬುದಾನಿ ಉಪ್ಪಿಟ್ಟಲ್ಲದ, ಸಾಬುದಾನಿ ಕಿಚಡಿ.
ಕಿಚಡಿ ಅಂದ್ರೆ ಬೇರೆ ಅದು.
ಇದದ ಕಿಚಡಿ, ಸಾಬುದಾನಿ ಕಿಚಡಿ ಅಂತಾರೆ ಇದಕ್ಕೆ.
ಕಿಚಡಿ ಅಂದ್ರೆ ತೆಳ್ಳಗ ಮಾಡ್ತಾರಲ್ಲ ಅದು.
ಮಹಾರಾಷ್ಟ್ರ ಸೈಡ್ ಇದದ, ಮಹಾರಾಷ್ಟ್ರ ಸೈಡ ಎಲ್ಲ ಫೇಮಸ್ ಇದು ಫುಲ್ಲ. ಶಿವರಾತ್ರಿ ದಿನ ಉಪವಾಸ ಅದೆಲ್ಲ ಉಪವಾಸಕ್ಕದೆಲ್ಲ ಇದೇ ಯೂಸ್ ಮಾಡ್ತಾರೆ
ನಾವು ಮಾಡ್ತೀವಿ ಅದು.
ಜಾಸ್ತಿ. ಈ ಸೈಡ್ ಜಾಸ್ತಿ ಮಾಡೋದಿಲ್ಲ, ಮಹಾರಾಷ್ಟ್ರ ಸೈಡ್ ಭಾಳ ಇದು. ಎಣ್ಣೆ ಕಾಯಕ್ಕಿಟ್ಟು ಅದ್ರೊಳಗೆ ಜೀರಿಗೆ ಸಾಸ್ವೆ ಹಾಕ್ಬೇಕು. ಹಾಕಿ ಆದ್ಮೇಲೆ ಮೆಣಸಿನ್ಕಾಯಿ ಹಾಕ್ಬೇಕು.
ಮೆಣಸಿನ್ಕಾಯಿ ಎಲ್ಲ ಕೆಂಪಗಾದ್ಮೇಲೆ ಬಟಾಟೆ ಹಾಕ್ಬೇಕು.
ಇದಕ್ಕಿನ್ನ ಅರಿಶಿನ ಮತ್ತು ಕರಿಬೇವು ಹಾಕ್ತಾರೆ, ನೀವು ಹಾಕಂಗಿಲ್ಲ.
ಅದೆಲ್ಲ ಹಾಕ್ಬಾರ್ದು ತಗೋ,
ಹಾಕ್ಬೇಕು, ಚಲೋ ಆಕೈತಿ ಅದು.
ಅದು ಮತ್ತೆ ಅವಲಕ್ಕಿ ಆಗ್ತೈತಿ. ಸ್ವಲ್ಪ ಗ್ಯಾಸ್ ಫಾಸ್ಟ್ ಇಡು. ಈಗ ಸಾಬುದಾನಿ ಹಾಕಿ ಮಿಕ್ಸ್ ಮಾಡಿಬಿಡೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದು ಕುದಿಸ್ಬೇಕು ಅದನ್ನು. ಸ್ಲೋ ಗ್ಯಾಸ್ ಸ್ಲೋ ಇಟ್ಟು ಒಂದು 5 ನಿಮಿಷ ಕುದಿಸಿದ್ರೆ ಹೆಂಗೆ ಆಕ್ಕದಂದೆ. ಜಾಸ್ತಿ ಸ್ಪೀಡ್ ಇಡಬೇಡ, ಸ್ಲೋ ಇಟ್ಟು ಹಂಗೆ ತಿರುವಾಡಿಕೊಂಡು ಮ್ಯಾಲೆ ಮುಚ್ಚಿ.
ಸ್ಲೋ ಐತೆ ಹೇಳು. ಮುಚ್ಚಲಿ.
ಹಾಂ, ಸ್ವಲ್ಪ ಸರಿಯಾಗೈತೆ ಇದು ಮಾಡಿ,
ಆಗೈತೆ ಎಲ್ಲ.
ಸರಿಯಾಗಿ ತಿರುವಾಡ್ಲ
ಆಗೈತಲ್ಲ ನೋಡು, ತಗೋ. ತಿರ್ವ್ಯಾಡ್ಬಿಡಿಲ್ಲ ಅಂದ್ರೆ ನೀವು ಹೆಂಗೆ ತಿರ್ವ್ಯಾಡಿ ಮುಚ್ಚಿ ಬಿಡುದ್ರಿ.
ನೋಡ್ರಿ. ನಾ ಹೇಳ್ದಂಗೆ ಮಾಡ್ತೀನಿ ಅಂದೇಳ, ಈಗ ಅಕ್ಕಿ ಹೇಳ್ದಂಗೆ ಮಾಡೋದಾಗೈತೆ.
ನಾ ಹೇಳ್ದಾಗ ಏನು ಮಾಡಿ ಅರ್ಶಿನ ಹಾಕ್ಬೇಕು, ಅದಕ್ಕಿನ್ನ ಕೊತ್ತಂಬರಿ ಮತ್ತು ಆಮೇಲೆ ಕರಿಬೇವು ಹಾಕ್ಬೇಕ.
ಅಲ್ಲ, ಮತ್ತು ನೀ ನಿಂದ ನೀ ಮಾಡತ್ತಿಯಲ್ಲ, ನಾ ಹೇಳ್ದಂಗೆ ನೀ ಎಲ್ಲಿ ಮಾಡತ್ತಿ ಹೇಳ?
ನೀ ಹೇಳ್ದಂಗ ಆಯ್ತದು.
ಇದನ್ನ ಹಿಂಗೆ ಮಾಡ್ಬೇಕಾ ಹಿಂಗೆ ಮುಚ್ಬೇಕಂತ ಹೇಳಿ ನೀನ ಮಾಡತ್ತಿ. ಮಾಡೋಗ್ಲ, ನೀನ ಮಾಡೋದು. ನಾ ಹೇಳ್ದಂಗೆ ನೀ ಯಾಕೆ ಮಾಡ್ತೀನಿ?
ತಿನ್ನು.
ಇವು ಕಳ್ಳ ಅದೇನ ಯಾವುದೋ ಜಗಳ ಅಂತಾರೆ, ಕೋಳಿ ಜಗಳ ದಿನ ಇದ್ದಿದ್ದ ಸಣ್ಣ ಪುಟ್ಟ ಸಣ್ಣ ಪುಟ್ಟ.
ಕೋಳಿ ಜಗಳ. ಡಿಸ್ಕ್ಯಾವ್ ಡಿಸ್ಕ್ಯಾವ್ ಡಿಸ್ಕ್ಯಾವ್.
ಅದೇನಾತ್ ನೋಡ, ಇನ್ನು ಬಂದ್ಬಿಡ್ದೇನ ಅದನ್ನ ಅಲ್ಲೇ ಇಟ್ಟ.
ಆಗೇತ್ ನೋಡ್ತೀನಿ ತಗೋ. ಆಯ್ತು ತಗೋ ತಗೋ, ತಿಂದ ಬಿಡು. ಎಲ್ಲ ನೀನೇ ತಿನ್ನೋದಿಗೆ ಇದನ್ನು.
ಮತ್ತು ಉಳ್ದಿದ್ದು ಯಾರು ತಿನ್ನೋರು?
ನೀನೇ.
ನೋಡೋಣ ಬೇರೆ ಫೈನಲ್ ಹೆಂಗಾಗೈತೆ ಅಂತ. ಮಸ್ತ್ ಆಗೈತೆ ಅದೆಲ್ಲ.
ಈಗೇನು ಮಾಡತ್ತಾಳ?
ನಿನ್ನೆ ಸಾಂಬಾರ್ ಪೌಡ್ರ್ ರೆಡಿ ಮಾಡಿದ್ನೆಲ್ಲ,
ಅದನ್ನೇನು ಮಾಡೋದು ಈಗ?
ಸ್ವಲ್ಪ ಸಾನಿಸ್ಕೋಬೇಕು ಅದನ್ನು. ಸಾನಿಸ್ಕೋಬೇಕು, ಮಸ್ತ್ ವಾಸ ಬರತೈತಿಲ್ಲ ಘಮ ಘಮ.
ಕಾಣಿಸ್ಕೊಂಡು. ನೋಡ್ರಿ ಏನು ಮಾಡತ್ತಾಳ. ನಿನ್ನೆ ಏನೋ ಅನ್ನೋದಿದ್ದೆಲ್ಲ,
ಏನು?
ಏನೋ ಕತೆ ಹೇಳಂತ ಹೇಳತ್ತಿದ್ದಲ್ಲ,
ಹೇಳ್ರಲ್ಲ ಕತಿ, ನಿಮ್ಮ ಅಜ್ಜಿ ಹೇಳ್ತಿದ್ದಾರಲ್ಲ ಕತಿ.
ಯಾಕೆ ನಿಮ್ಮ ಅಜ್ಜಿ ಹೇಳ್ತಿರ್ಲಿಲ್ಲ ಏನು?
ನಮ್ಮ ಅಜ್ಜಿನೇ ಹೇಳ್ತಿರೋದು ಫಸ್ಟ್, ನಿಮ್ಮ ಅಜ್ಜಿ ಹೇಳ್ತೀಳ.
ನಮ್ಮ ಅಜ್ಜಿ ಕತೆ ಭಾಳ ಅದಾವ, ಎಲ್ಲ ಹೇಳಿದ್ರೆ ಟೈಮ್ ಭಾಳ ಹೋಗ್ತತಿ. ಒಂದು 20-30 ನಿಮಿಷ ತನಕ ಆಗ್ತೈತೆ ನೋಡಿ ವಿಡಿಯೋ ಇದು, ಮುಗಿಯಂಗೆ ಇಲ್ಲ ಕತೆ. ನಮ್ಮ ಅಜ್ಜಿಗಳು ಕತೆ ಹೇಳ್ಕೊತ ಕುಂತ್ರ ಭಾಳ ಅದಾವ, ಅಷ್ಟು ಜಲ್ದಿ ಮುಗಿಯಂಗಿಲ್ಲ. ನೋಡ್ರಿ ಡಬ್ಬಿ ಒಳಗೆ ತುಂಬಿಡತ್ತಾಳ ಅದನ್ನು. ನಮಗಂತೂ ಹೊಟ್ಟೆ ಹಸ್ತೈತಿ, ಅಷ್ಟೇ ಮಾಡೋಣ ನಾವು ಶಿಸ್ತಿನಾಗ. ಆಕೆ ಅಂತೂ ಮುಂಜಾನೆ ಅದು ಅನ್ನ ಸಾಂಬಾರು ತಿಂದು ಕುಂತಾಳ, ಆಕೆಗಂತೂ ಹೊಟ್ಟೆ ಹಸ್ತಿಲ್ಲ. ಅಂತ ಮಾಡಿದೆ. ಟೇಸ್ಟ್ ನೋಡಮ್ಮ, ಆಗಲೇ ಮಾಡಿದ್ದು ಸಾಬುದಾನಿ ಕಿಚಡಿ ಹೆಂಗಾಗೈತಂತ. ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ ಹೆಂಗಾಗ್ತೈತೆ ಅಂತ. ನಾನು ಟೇಸ್ಟ್ ಹೇಳ್ತೀನಿ ಹೆಂಗಂತ.
ಹೆಂಗೈತಿ?
ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಚಲೋ ಇಲ್ಲಂದ್ರೆ ಆಕೆಗೆ ಸಿಟ್ಟೆ, ಯಾಕಂದ್ರೆ ಆಕೆ ಮಾಡಿದಾಳಲ್ಲ.
ಈಗೇನು ಚಲೋ ಆಗಿಲ್ಲ ಅದು
ಚಲೋ ಆಗ್ಯದಂತ ಹೇಳ್ಬೇಕು, ಇನ್ನೇನು ಹೇಳೋದು? ಚಲೋ ಆಗಿಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ.
ಅಂದ್ರೆ ಚಲೋ ಆಗಿಲ್ಲ ಅಂತ ಅರ್ಥ.
ಏನು ಚಲೋ ಆಗ್ಯದ?
ನೀ ಹೇಳ್ದಂಗೆ ಮಾಡಿ ಅದಕ್ಕೆ ಚಲೋ ಆಗಿಲ್ಲ.
ಏ ಮಸ್ತ್ ಆಗೈತೆ, ಚಲೋ ಆಗ್ಯದ,
ನಾ ಹಾಂ, ನೀ ಹೇಳ್ದಂಗೆ ಮಾಡಿಯಲ್ಲ ಅದಕ್ಕೆ ಚಲೋ ಆಗಿಲ್ಲ ಅದು. ನಾ ಸ್ವಂತ ಮಾಡಿದ್ರಿಂದ ಚಲೋ ಆಗಿತ್ತು.
ಚಲೋ ಆಗೈತಿ, ಖರೆ ಚಲೋ ಆಗೈತಿ. ನೀವು ಮಾಡಿ ನೋಡಿ. ಅದೆಲ್ಲ ಕೆಲಸ ಮಾಡಿ ಮುಗಿಸಿದಳು. ಈಗ ಏನು ಮಾಡತ್ತಾಳ ನೋಡ್ತೀರೇನು? ಇಲ್ಲ ನೋಡ್ರಿ ಏನು ಮಾಡತ್ತಾಳ. ಏನಿವ ಇದೇನು
ಇರ್ಲ ಸ್ವೀಟ
ನೀನು ಮಾಡಿದ್ದ?
ಇಲ್ಲಪ್ಪ.
ಹ್ಞೂ, ಹಿಂಗೆ ಯಾವಾಗಲೂ ಏನೇನಾರ ತಿನ್ಕೊಂತಿರ್ಬೇಕು, ಆಯುಸ್ ಜಾಸ್ತಿ ಆಗ್ತೈತಂತ.
ಹಾಂ, ನೀಲಿ ಆಗೈತಿ.
ಅವಷ್ಟು ತಿನ್ನ ಕಲರ್ ಬರ್ತೈತಿ ನಾಲ್ಗೆ. ನಾವು ತಿನ್ನೋಲ್ಲ, ನಾವು ಯಾಕೆ ಬಿಡೋದು. ಒಳಗೆ ತಿಂದಿದ ಖಾರ ಜಾಸ್ತಿ ಆಗೈತೆ, ಅವನು ಖಾರ ಭಾಳ ಎಲ್ಲಿ
ಇನ್ನ ತಂದಿ ಮರ್ತಿದ್ದಿಲ್ಲ ನೀವು?
ಏನವ ಹೇಳೋಣ, ಏನು ಹೇಳೋಣ?
ಹಾಂ, ನೀರ್ಲ
ನೀರು
ನೀರ್ಲ ನೀವು.
ಅಲ್ಲ,
ಹಾಂ,
ಕವಳಿ ಹಣ್ಣವು
ಕವಳಿ ಏನು ಬೇರೆ ಇರ್ತಾವ ಮರಯ.
ಇವ. ತಿನ್ನೋದು ಮುಗೀತ, ಖಾಲಿ ಮಾಡಿದೆ.
ಖಾಲಿ.
ಇನ್ನೊಂದಿಷ್ಟು ತಿನ್ಕೊಳ್ಳಿ. ಈಗ ಇದು ವಿಡಿಯೋ ಇಷ್ಟಕ್ಕೆ ಸಾಕಾಗಿಲ್ಲ ಅಂತ ಈಗ ಎಲ್ಲಿ ಹೊಂಟಾಳ ಗೊತ್ತೇನ್ರಿ ಆಕಿ? ನೋಡೋಣ ಬರ್ರಿ ಏನು ಮಾಡತ್ತಾಳಂತ. ನೋಡೋಣ ನಡ್ರಿ ಏನು ಮಾಡತ್ತಾಳಂತ. ಹೇಯ್, ಏನು ಮಾಡತ್ತಿ ಇಲ್ಲಿ ಬಂದು ಕುಂತೆ? ಇಲ್ಲಿ ನೋಡ್ರಿ ಏನು ಮಾಡತ್ತಾಗ.
ಫೋನ್ ಕೊಡ,
ಏನು ಮಾಡಾಕ ಈಗ?
ಫೋನ್ ಕೊಡ.
ತಗೊಂಡೆ
ತೊಗೊಂಡೇನು ಹಾಡು.
ನಿನ್ನ ನೀ ಹಾಡಾಡ್ತಿ, ನಿನಗೆ ಹಾಡಕ್ಕೆ ಬರ್ತೈತಿ?
ಹ್ಞೂ, ಬರ್ತೈತ್ಲ.
ನೋಡೋಣ ಹಾಡು.
ಯಾವ ಹಾಡು ಹೇಳ್ಬಿಡು.
ಅವ್ರಿಗೆ ಕೇಳೋಂತಡೆ ಯಾವ್ದು ಹಾಡತ್ತಾರೆ.
ಅವ್ರೇನು ಈಗ ಹೇಳಂಗಿಲ್ಲ, ಹೇಳೋದಿಲ್ಲ, ನಮ್ಮ ವಿಡಿಯೋನೇ ನೋಡಂಗಿಲ್ಲ ಅವ್ರು ಯಾರು.
ವಿಡಿಯೋ ನೋಡಂಗೆ ನೀ ವಿಡಿಯೋ ಮಾಡ್ಬೇಕು ಚಂದಾಗ, ಅಂದ್ರೆ ವಿಡಿಯೋ ನೋಡ್ತಾರೆ. ಹಾಡ ಹಾಡ್ತಾಳಂತ ಈಗ ನೋಡೋಣ ಬರ್ರಿ, ಯಾವ್ದು ಹಾಡ್ತಾಳ, ಏನು ಹೆಂಗೆ ಹಾಡ್ತಾಳ ಅಂತ ಕೇಳೋಣ. ನೀವು ಕೇಳ್ರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನೋಡೋಣ ನೋಡ್ರಿ ಹೆಂಗೆ ಹಾಡ್ತಾಳ ಅಂತ ಕೇಳ್ರಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ ಹೆಂಗೆ ಹಾಡ್ತಾಳ. ಓಕೆ, ಸ್ಟಾರ್ಟ್ ಮಾಡಿ.
1 2 3.
ದಿನ ದಿನ ಕ್ಷಣ ಕ್ಷಣ ಚಿನ್ನಾನಂದ ನಿನ್ನ ಹಾಡಲಿ ಕುಣಿಸಿರುವೆ. ಮನ ಮನ ನಗೂತರ ಕಣ್ಣಂಚಲಿ ನಗಿಸಿರುವೆ ಒಲವೇ.
ಓತು ಫೇಲ್.
ಕೈಲೆಲ್ಲ ಮತ್ತೊಂದು ತನಿ ಇದಾಗ್ತದೆ ಕ್ರ್ಯಾಕ್.
ಫೇಲ್ ಆದ. ನೆಕ್ಸ್ಟ್ ಸ್ಟಾರ್ಟ್.
ನೆಕ್ಸ್ಟ್ ಅದೇ ಬೇರೆ.
ಸ್ಟಾರ್ಟ್ ಮಾಡ ಅಷ್ಟೇ.
ನನ್ನ ಎದೆಯೊಳಗಿನ ಸ್ವರ ನುಡಿಸುವ ಕೈಗಳು ನಿನದು, ನಿನ್ನ ಕೈಗಳ ಜೊತೆ ಕೈ ಸೇರಿಸಿ ಜಗವ ಕೊಳ್ಳುವ ಮನಸ್ಸಿನ ಈ
ಆ್ಯಕ್ಚುಲಿ ಆಕೆನೇ ಮಸ್ತ್ ಹಾಡ್ತಾಳೆ, ನನಗೆ ಹಾಡಕ್ಕೆ ಬರೋದಿಲ್ಲ. ಆಕೆಗೆ ಏನಾರ ಚಲೋ ಒಳ್ಳೆ ಒಂದು ಚಾನ್ಸ್ ಸಿಕ್ಕಿತ್ತಪ್ಪ ಅಂದ್ರೆ ಇಷ್ಟೊತ್ತಿಗೆ ಸಿಂಗರ್ ಆಗಿಬಿಡ್ತಾಳೆ ಆಕೆ. ಆ್ಯಕ್ಚುಲಿ ಒಂದು ಸ್ಟಾರ್ ಮೇಕರ್ ಅಂತೇಳಿ ಆ್ಯಪ್ ಐತಿ, ಅದ್ರಾಗ ಮಸ್ತ್ ಹಾಡಿದಾಳೆ, ಕೇಳ್ಬೇಕು ಹಾಡು. ಚಾನ್ಸ್ ಏನಾರ ಸಿಕ್ಕಿದ್ರೆ ಇಷ್ಟೊತ್ತಿಗೆ ದೊಡ್ಡ ಸಿಂಗರ್ ಆಗಿರ್ತಾಳೆ ಆಕೆ. ನನಗೆ ಅಷ್ಟೊಂದು ಹಾಡಕ್ಕೆ ಬರೋದಿಲ್ಲ, ಆದರೂ ಟ್ರೈ ಮಾಡಿ.
ಮೈಕ್ ಉಲ್ಟಾ ಹಿಡ್ದಿ ನೋಡು. ಹ್ಞೂ.
ಹಾಡು ಹಾಡು ಒಂದು ಹಾಡು ಹಾಡು,
ಹ್ಮ್ ಹ್ಮ್
ಹಾಡದಿದ್ದರೆ ನನ್ನ ಹಾಡು ಕೇಳು,
ಹ್ಮ್ ಹ್ಮ್
ಉಸಿರು ಕಟ್ಟಿ ಹಾಡುವೆ ಈ ಹಾಡು, ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ನೀನೆ ನಾನು ನಾನೇ ನೀನು, ಒಂದೇ ಕಾಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಪಾಡೆ ಕೋಗಿಲೆ ಒಂದೇ ಉಸಿರಿನ ಚಂದಿರನನ್ನು ಚಂದಿರ ನನ್ನಲು ಅಂಜಿಕೆ ಏನು ಒಳಕಿನ್ನೆ ಕೇಳೆ ಕೋಗಿಲೆ ನನ್ನ ಕೊರಳಿನ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿಯ. ಯಪ್ಪ, ಈ ಹಾಡ ಭಾಳ ಕಷ್ಟ ಐತಿ, ಹಾಡೋದು ಆಗೋದಿಲ್ಲ.
ಹ್ಮ್
ಯಾಕಂದ್ರೆ ಉಸಿರು ಬಿಡ್ಲಾರ್ದೆ ಹಾಡ್ಬೇಕು ಇದನ್ನ ಹಾಡ. ಅಷ್ಟು ಕಷ್ಟ ಐತಿ, ಹಾಡಕ್ಕೆ ಬರೋದಿಲ್ಲ ಯಾರಿಗೂ. ಹಾಡ್ಬೇಕಂದ್ರೆ ದೊಡ್ಡ ಸಿಂಗರ್ ಬೇಕು ಅದಕ್ಕೆ. ಇಷ್ಟ ಹಾಡಿದ್ದೀನಿ ಸುಮ್ಮ ಸಿಂಪಲ್. ಹೆಂಗಾಗೈತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಇನ್ನು ಮುಂದೆ ಹಾಡ ಹಾಡ್ತೀವಿ. ಭಾಳ ವಿಡಿಯೋ ಲಾಂಗ್ ಆಗ್ತೈತಂತ ಬೇಡ, ಸಾಕಿಷ್ಟೇ.
ಹ್ಮ್.
ಈಗ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ನೋಡೋಣ ಬರ್ರಿ. ಅಯ್ಯೋ ಪಾಪ ಅಳ್ಳಕತ್ತಾಳ್ರಿ, ಯಾಕಂತೀರೇನ? ಇಲ್ಲಿ ನೋಡ್ರಿ, ಇವನ ಅಳ್ಸಾತಾನ ರಾಜ. ಮತ್ತು ಮಧ್ಯಾಹ್ನ ಅಡ್ಗೆ ರೆಡಿ ಮಾಡತ್ತಾಳ. ಇನ್ನೂ ವಿಡಿಯೋ ಭಾಳ ದೊಡ್ಡದು ಮಾಡಬೇಕು, ಇನ್ನೂ ವಿಡಿಯೋ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಇನ್ನೂ ವ್ಲಾಗ್ ಭಾಳ ಇತ್ತು, ಅಜ್ಜಿ ಕತೆ ಮತ್ತು ಇನ್ನೂ ವೆರೈಟಿ ವೆರೈಟಿ ಏನೇನೋ ಇತ್ತು. ಅದನ್ನು ಮುಂದಿನ ವಿಡಿಯೋದಾಗ ಮಾಡ್ತೀವಿ. ಈಗ ವಿಡಿಯೋ ಭಾಳ ಲಾಂಗ್ ಆಗ್ತದೆ ಅಂತ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತು ಈ ವಿಡಿಯೋದಾಗ ಏನಾರ ತಪ್ಪಿದ್ರೆ ಕ್ಷಮಿಸಿ, ಏನಾರ ಮಿಸ್ಟೇಕ್ ಇದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಅದನ್ನು ನಾವು ಚೇಂಜಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ.
ನಾವು ವಿಡಿಯೋ
ಮತ್ತು ಏನಾರ ಹೇಳ್ತಿ?
ಹಿಂಗೆ ನಮ್ಮ ವಿಡಿಯೋನ ನೋಡ್ರಿ, ನೋಡ್ಕೋತೀರ್ರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಅಷ್ಟೇ. ಓಕೆ, ಹಾಗೆ ಹೇಳ್ದಂಗೆ ಮಾಡಿರಿ. ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡಾತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಆಶೀರ್ವಾದದಿಂದ ಎಷ್ಟು 53 ಸಬ್ಸ್ಕ್ರೈಬ್ ಆಗ್ಯಾವ, ಭಾಳ ಆಗಿದಾವ.
ಇನ್ಸ್ಟಾಗ್ರಾಮ್ನಾಗ ಭಾಳ 34.
ಇನ್ಸ್ಟಾಗ್ರಾಮ್ದಾಗ ಅದಾವ, ಅದು ಮೊದಲಿಂದನೂ ಮಾಡ್ಕೋತ ಬಂದು ಯೂಟ್ಯೂಬ್ ಚಾನಲ್ ಈಗ ರೀಸೆಂಟಾಗಿ ತೆಗ್ದೀವಿ. ಮತ್ತು ಇಲ್ಲಿಗೆ ವಿಡಿಯೋ ಮುಗ್ಸೋನು, ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಟಾಟಾ, ಬಾಯ್ ಬಾಯ್ ಬಾಯ್.